ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತ ಅಭಿವೃದ್ಧಿ ಹೊಂದಿದ ದೇಶವಾಗುವ ಕನಸು ಸಾಕಾರಗೊಳ್ಳಲು ಶಿಕ್ಷಣ ಪ್ರಮುಖ ಮಾರ್ಗವಾಗಿದೆ ಎಂದು ಕೇಂದ್ರ ಶಿಕ್ಷಣ ಸಚಿವ ಧರ್ ದೆಹಲಿಯಲ್ಲಿಂದು ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ಇಪಿ ಜಾರಿ ಕುರಿತಂತೆ ಎರಡು ದಿನಗಳ ಎಲ್ಲ ರಾಜ್ಯಗಳ ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಶಿಕ್ಷಣ ಕಾರ್ಯದರ್ಶಿಗಳ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ನಂತರ ಸುದ್ದಿಗಾರರೊಂದಿಗೆ ಅವರು, ಶಿಕ್ಷಣ ವಲಯದಲ್ಲಿ ಮೂಲಸೌಕರ್ಯ, ನಾಯಕತ್ವ, ಪಠ್ಯಕ್ರಮ, ಬಹುಶಿಸ್ತಿನ ಸಂಶೋಧನೆ ಮತ್ತು ಉತ್ತಮ ಕ್ಯಾಂಪಸ್ ಅಗತ್ಯವಾಗಿದ್ದು, ಇವನ್ನು ಸುಧಾರಿಸಬೇಕಾದ ಅಗತ್ಯವಿದೆ. ಎನ್ಇಪಿಯನ್ನು ಪೂರ್ಣ ಪ್ರಮಾಣದಲ್ಲಿ ಜಾರಿಗೊಳಿಸಲಾಗಿದೆ. ಕಳೆದ ವರ್ಷದ ಅನುಭವಗಳನ್ನು ಆಧರಿಸಿ ನೀತಿಯಲ್ಲಿ ಹಲವು ಸುಧಾರಣೆಗಳನ್ನು ಮಾಡಲಾಗಿದೆ.
का अगले साल के लिए सीरीज शुरू हो जाएगा। उस समय में पिछले साल की जो अनुभव आया था उसके ऊपर सरकार ने बहुत सारे रिफॉर्म अप्रोच लिया है।
ರಾಧಾಕೃಷ್ಣನ್ ಸಮಿತಿ ತನ್ನ ವರದಿಯನ್ನು ಸಲ್ಲಿಸಿದೆ. ನೀತಿಯನ್ನು ಅನುಷ್ಠಾನಗೊಳಿಸಲು ರಾಜ್ಯಗಳು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಮತ್ತು ಪ್ರತಿ ರಾಜ್ಯದ ವಿಶೇಷ ಅಗತ್ಯತೆಗಳನ್ನು ಆಧರಿಸಿ ಪಠ್ಯಕ್ರಮವನ್ನು ರೂಪಿಸಬೇಕು ಎಂದು ಸಲಹೆ ಮಾಡಿದರು.
एन ई पी को एक नया रूप में ले आने का रिकमेंडेशन राधाकृष्णन कमेटी की था, सुप्रीम कोर्ट की आदेश भी वही था।
ಈ ಮುನ್ನ ಕ್ರೀಡೆ, ಚರ್ಚೆ, ಸಂವಾದ, ಕಾವ್ಯ, ನಾಟಕ ಮತ್ತು ಗೇಮಿಂಗ್ ಅನ್ನು ಸಹ ಪಠ್ಯಕ್ರಮ ಚಟುವಟಿಕೆಗಳನ್ನಾಗಿಯೇ ಪರಿಗಣಿಸಲಾಗಿತ್ತು.
इस आलेख पे कमेटी ने अपना रिपोर्ट इसी महीने में मुझे भी दिया है।
ಆದರೆ ಇವು ಎನ್ಇಪಿಯಡಿ ವೃತ್ತಿಪರ ಕೋರ್ಸ್ಗಳಾಗಿ ಬದಲಾಗುತ್ತಿವೆ.
इसको इम्प्लीमेंटेशन करने के लिए राज्यों की भी बहुत मदद आवश्यकता है।
ನ್ಯೂನ್ಯತೆಗಳಿಲ್ಲದೆ ಪ್ರವೇಶ ಪರೀಕ್ಷೆಗಳನ್ನು ನಡೆಸುವುದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಮಾನ ಹೊಣೆಗಾರಿಕೆಯಾಗಿದೆ.
उसके बारे में मैंने सभी को अपील किया है। एग्जामिनेशन को, विशेष करके एंट्रेंस एग्जामिनेशन को जीरो एरर तक ले जाना भारत सरकार, राज्य सरकार दोनों की दायित्व है।
ರಾಷ್ಟ್ರೀಯ ಪರೀಕ್ಷಾ ಸಂಸ್ಥೆ ನಡೆಸುವ ಪ್ರವೇಶ ಪರೀಕ್ಷೆ ಕುರಿತಂತೆ ಶಿಫಾರಸುಗಳನ್ನು ಮುಂದಿನ ಜನವರಿಯಿಂದ ಜಾರಿಗೊಳಿಸಲಾಗುವುದು ಎಂದು ಹೇಳಿದರು.
हमें टीम होके हमारी।